Stress ಅನ್ನೋದೇನಿದೆಯಲ್ಲ, it is incapability of handling the situation ಅಂತ. ಇವಾಗ ಎಲ್ಲರೂ ಜಿಮ್ಮಲ್ಲಿ ಸೇರ್ಕೊಳ್ಳೋದು, ಎಲ್ಲರೂ ಯೋಗ ಮ್ಯಾಟ್ ಹಿಡ್ಕೊಂಡು ಅಡ್ಡಾಡೋದು. ಸೊ ಅದು ಯಾವ್ದು ಎಕ್ಸ್ಪೆಕ್ಟೇಷನ್ಸು, ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ತಿಳ್ಕೊಂಡು ಮಾಡಿದ್ರೆ ಅದೆಲ್ಲದೂ ಒಳ್ಳೆಯದೇ. ಅದೇ ಹೇಳ್ತಾರಲ್ಲ, ಮುಗುಲೇ ಹರಿದು ಮೈ ಮೇಲೆ ಬಿದ್ದಂಗಿದೆ ಅಂತ, ಹಂಗೆ ಅಡ್ಡಾಡ್ತಿರ್ತಾರಲ್ಲ ಅಂಥವ್ರುಗಳಿಗೆ ಈ ಡಯಾಬಿಟೀಸು, BP, ಬೆಳಗ್ಗೆ 10 ಗಂಟೆಯಿಂದ ಬಂದು ಸಾಯಂಕಾಲ 6 ಗಂಟೆ ತನಕ ಏನು ಎನರ್ಜಿಯಲ್ಲಿ ನಾನು ಕೆಲಸ ಮಾಡಿರ್ತೀನಿ ಅಂದರೆ 10 ಗಂಟೆಗಿರೋ ಎನರ್ಜಿ 6 ಗಂಟೆ ತನಕ ಇತ್ತು ಅಂದರೆ, ಈ ನನಗಿಂತ 10 ವರ್ಷ 15 ವರ್ಷ ಕೆಳಗಡೆ ಇರೋಂಥ ಈ ಯಂಗ್ ಜನ್ರೇಷನ್ಗಳನ್ನು ನಾನು ನೋಡಿದಾಗ ಆ ಶೇರಿಂಗು, ಆ ಎಂಜಾಯ್ಮೆಂಟು, ಆ ಒಂದು ಲೆವೆಲ್ ಆಫ್ ಜಾಯ್ ಗ್ರೂಪಲ್ಲಿ ಏನಿರ್ತಿತ್ತಲ್ಲ ಅದು ಇಲ್ಲ. ಹೆಲ್ತಿಕ್ಕಿಂತ ಈ ಕಾಸ್ಮೆಟಿಕ್ ಪರ್ಪಸ್ ತುಂಬ ಜಾಸ್ತಿ ಆಗಿದೆ. ಹೆಲ್ದಿ ಅನ್ನೋಕ್ಕಿಂತ ಲುಕ್ ವೈಸು ಜಾಸ್ತಿ ಆಗ್ತಾ ಇದೆ. ನಂಗೆ ಆಗೋದೇ ಇಲ್ಲ, ನನ್ನ ಕಡೆಯಿಂದ ಆಗ್ತಾ ಇಲ್ಲ, ನನ್ನ ಕೆಪಾಸಿಟಿ ಇಲ್ಲಿ ನಾನು ನಾನು ಅನ್ನೋದೇನಿದೆಯಲ್ಲ, that builds stress. Physical expressions vocal ಆಗೋದಿದೆಯಲ್ಲ, that is almost create.
Supplements ತಗೊಳ್ಳೋದು, ಪ್ರೋಟೀನ್ ಶೇಕ್ಗಳನ್ನು ತಗೊಳ್ಳೋದು, ಎಲ್ಲರ ಬಾಡಿಗೂ ಕೂಡ ಅದು ಅಡ್ಜಸ್ಟ್ ಆಗತ್ತಾ?
ಶೇಕ್ಸು ಅಥವಾ ಸೂಪರ್ ಫುಡ್ಸ್ಗಳಂತ ಏನು ಹೇಳ್ತೀವಿ, this become a trend.
ಹ್ಮ್
See, ಇಲ್ಲಿ ಹೆಲ್ತ್ ಓರಿಯೆಂಟೇಷನ್ಗಿಂತ it's a marketing strategy.
ಹ್ಮ್ Hmm
Non veg ತಿಂದ್ರೇ health, muscle build-up ಆಗುತ್ತೆ, ಅಥವಾ ನೀವು ವೆಜಿಟೇರಿಯನ್ ಇದ್ದರೆ ಮಸಲ್ ಬಿಲ್ಡಪ್ಪೇ ಆಗೋದಿಲ್ಲ. ಇವಾಗ ಏನೋ ಕಾಯಿಲೆ ಬಂತು, ಆವಾಗ ನಾನು ಚೇಂಜ್ ಆಗ್ತೀನಿ, ಅಥವಾ ಡಯಾಬಿಟಿಸ್ ಬಂದಮೇಲೆ ನಾನು ನೋಡ್ಕೊಳ್ಳೋಣ, ಅಥವಾ ಆರ್ಥರೈಟಿಸ್ ಬಂದಮೇಲೆ ನೋಡ್ಕೊಳ್ಳೋಣ, ಅವಾಗ ಡಯಟ್ ಮಾಡೋಣ, ಅಥವಾ ಅವಾಗ ಹೆಲ್ದಿ ಪ್ಯಾಟರ್ನಿಗೆ ಹೋಗೋಣ. ಮಾರ್ಕೆಟಿಗೆ ಹೋಗಬೇಕಾದ್ರೆ ನೀವು ಗಾಡಿ ತೊಗೊಳ್ಳೋ ಬದಲು ನೀವೇ ನಡ್ಕೊಂಡು ಹೋಗಿ, ಬರಬೇಕಾದ್ರೆ ಒಂದೊಂದು 5-5 kg ಚೀಲ ಹಿಡ್ಕೊಂಬನ್ನಿ. ಸೊ ನೀವು ರೋಗ ಬಂದಮೇಲೆ ತಲೆ ಕೆಡಿಸ್ಕೋಬೇಡಿ, ರೋಗ ಬರೋಕ್ಕಿಂತ ಮುಂಚೆ ತಲೆ ಕೆಡಿಸ್ಕೊಳ್ಳಿ. ರೋಗ ಬಂದಮೇಲೆ ಡಾಕ್ಟ್ರು ನೋಡ್ಕೋತಾರೆ, ರೋಗ ಬರಲಾರ್ದಂಗೆ ನೋಡ್ಕೊಳ್ಳೋರು ನೀವೇ ಅಂತ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಆರೋಗ್ಯ ಸಮಸ್ಯೆ ಬರೋದಕ್ಕೆ 50 ವಯಸ್ಸಾಗಬೇಕು ಅಥವಾ 50 ದಾಟಲೇಬೇಕು ಅಂತ ಇಲ್ಲ. ಯಾಕೆ ಯಂಗ್ಸ್ಟರ್ಸಲ್ಲಿ ಅಂದರೆ ಯುವಕರಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಬರುತ್ತೆ? BP sugar ಅಂತೂ ಇವಾಗ ಯಂಗ್ಸ್ಟರ್ಸಲ್ಲೇ ಬರುತ್ತೆ. ಯಾಕೆ ಈ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳು ಸಣ್ಣ ವಯಸ್ಸಲ್ಲೇ, ಅಂದರೆ ನಾವು ಲೈವ್ಲಿ ಆಗಿರಬೇಕು ಆ ಒಂದು ಏಜಲ್ಲೇ ಬರುತ್ತೆ? ಹಾಗಿದ್ರೆ ಸಣ್ಣ ವಯಸ್ಸಿನಲ್ಲಿ ಅಥವಾ 20-35ರ ಆಸುಪಾಸಿನಲ್ಲಿ ಯಾಕೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ, ಇದಕ್ಕೆ ಕಾರಣಗಳೇನು, ಯಾವ ರೀತಿಯಾಗಿ ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Sandeep Benkal, Ayurveda specialist, HOD, Amrit Noni health care, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಹೆಲ್ತ್ ಇಶ್ಯೂಸ್ ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇರುವಂಥ ಸ್ಟ್ರೆಸ್ಸು, ಕೆಲಸದ ಒತ್ತಡ ಹೆಚ್ಚಾಗ್ತಾ ಇದೆ. ಸೊ ಈ ಒತ್ತಡ ಆರೋಗ್ಯ ಸಮಸ್ಯೆ ಬರೋದಕ್ಕೆ ಮುಖ್ಯ ಕಾರಣ ಆಗಬಹುದಾ? ಅದು ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಹೇಗೆ ಅಂತ?
ಸಿ, ಸ್ಟ್ರೆಸ್ ಅನ್ನೋದೇನಿದೆಯಲ್ಲ, ಅದಕ್ಕೆ ನಾವು ಹೇಳೋ ಒಂದು ಏನಂದರೆ, it is incapability of handling the situation ಅಂತ. ಈಗ ಒಂದು ಎಕ್ಸಾಂಪಲ್ ಕೊಡ್ಬೋದು ಏನಂತಂದರೆ, ಒಂದು ಆಫೀಸಲ್ಲಿ ಒಂದು ಕೆಲಸ ಇರುತ್ತೆ, ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಟೀಮ್ ಆಫ್ ವರ್ಕು, ಅದು ನನಗೆ ಅಸೈನ್ ಆಗುತ್ತೆ. ನನಗೆ ಅದು ಇದನ್ನು ಹೆಂಗೆ ಮಾಡಬೇಕು, ಅದನ್ನು ಹೆಂಗೆ ಮಾಡಬೇಕು, ಏನು ಗೊತ್ತಾಗ್ತಾ ಇಲ್ಲ. ಬಟ್ ಕೆಲಸ ಮಾಡ್ಬೇಕು ನಾನು. ಸ್ಟ್ರೆಸ್ ಆಗೋಕ್ಕೆ ಶುರು ಆಗುತ್ತೆ. ಅಯ್ಯೋ ನಾನು ಹೆಂಗೆ ಮಾಡಲಪ್ಪ, ನನ್ನ ಕಡೆ ಮಾಡೋಕ್ಕಾಗಕ್ಕಿಲ್ಲ. ಸೊ ಇನ್ನೊಬ್ಬನು ಬರ್ತಾನೆ, ನನ್ನ ಟೀಮ್ ಮೆಂಬರೇ, ಓ ಇದು ಹಿಂಗೆ ಹಿಂಗೆ, ಇದನ್ನು ಹಿಂಗೆ ಮಾಡು ಹಂಗೆ ಮಾಡು. ಅವನು ಅದು ನಾನು ಹೆಂಗೆ ಹ್ಯಾಂಡಲ್ ಮಾಡ್ತಾಯಿದ್ದೀನಿ ಅದರದ್ದು ಅಪೋಸಿಟ್ ಹ್ಯಾಂಡಲ್ ಮಾಡ್ತಾನೆ ಅದನ್ನ. ಸೊ ಡಸಂಟ್ ಮೀನ್ that ಆ ಜಾಬಲ್ಲಿ ಸ್ಟ್ರೆಸ್ ಇಲ್ಲ, ಆ ಜಾಬ್ನ ನಾನು ಹೆಂಗೆ ತೊಗೋತೀನಿ ಅದರಲ್ಲಿ ಸ್ಟ್ರೆಸ್ ಇದೆ. ಈಗ ನಾನು ಮಾಡೋ ಜಾಬಿಗೆ ನಾನು ತುಂಬ ಇಕ್ವಿಪ್ಡ್ ಆಗಿ ಅಥವಾ ಪ್ರಿಪೇರ್ಡ್ ಆಗಿದ್ದೆ ಅಥವಾ ಎಲ್ಲದೂ ನನಗೆ ಅದರದ್ದು ಬಗ್ಗೆ ನಾಲೆಜ್ ಇತ್ತು ಅಂತಂದರೆ I can handle it is very easy.
Hmm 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 hmm
Doesn't mean that ಅದು ನಂಗೆ ಸ್ಟ್ರೆಸ್ ಮಾಡಬೇಕಂತ. ಈಗ ನಾನು ಸ್ಟ್ರೆಸ್ ಅಂತ ಯಾಕೆ ಹೇಳ್ತೀನಿ, when I am not prepared mentally, physically, emotionally, ಅದು ಸ್ಟ್ರೆಸ್ ಮಾಡುತ್ತೆ. ಅಂದರೆ ಇವಾಗ ನೀವು ಏನೂ ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅದು ಆಗುತ್ತೆ.
ಹ್ಮ್ ಹ್ಮ್
ನೀವು ಯಾಕೆ ಎಕ್ಸ್ಪೆಕ್ಟ್ ಮಾಡಿರಂಗಿಲ್ಲ ಅಂದರೆ you are not prepared for that. ಈಗ ಒಂದು ಫೇಲ್ಯೂರ್ನ ನಾನು ಇದು ಆಗುತ್ತೆ ಅಂತ ತಿಳ್ಕೊಂಡು ಮಾಡಿದಾಗ ಆ ಫೇಲ್ಯೂರ್ ಎಕ್ಸ್ಪೆಕ್ಟೇಷನ್ಸ್ ಇರೋದಕ್ಕೆ ಆಗೋಂಥ ನೋವು ಅಥವಾ ಸಡನ್ನಾಗಿ ಬಂದಿರೋಂಥ ಫೇಲ್ಯೂರ್ಗೆ ಭಾಳ ಡಿಫ್ರೆನ್ಸ್ ಇದೆ.
ಹ್ಮ್
ಈಗಿನ ಯಂಗ್ ಜನ್ರೇಷನಲ್ಲಿ ನಾವು ಏನು ಮಾಡ್ತೀವಿ ಅಂದರೆ we are not prepared for any other things. Only ಒಂದೇ ಒಂದು ಕಾನ್ಸೆಪ್ಟಲ್ಲಿ ಇರ್ತೀವಿ, ಒಂದು ಇಲ್ಲ ತುಂಬ ನೆಗೆಟಿವ್ ಆಗ್ಬಿಟ್ಟಿರ್ತೀವಿ, ನಂಗೆ ಆಗೋದೇ ಇಲ್ಲ, ನನ್ನ ಕಡೆಯಿಂದ ಆಗ್ತಾಯಿಲ್ಲ, ನನ್ನ ಕೆಪಾಸಿಟಿ ಇಲ್ಲಿ ನಾನು ನಾನು ಅನ್ನೋದೇನು ಇದೆಯಲ್ಲ, that builds stress.
ಹ್ಮ್
ಯಾವಾಗ ನಿಮ್ಗೆ ಅದು ಒಳಗಡೆನೇ ಆಗುತ್ತೆ, ಸ್ಟ್ರೆಸ್ ಆಗ್ತಾ ಹೋಗುತ್ತೆ, it acts on physical also. ಇವಾಗ ನನಗೆ ಸ್ಟ್ರೆಸ್ ಜಾಸ್ತಿ ಆಯಿತು, ಕೆಲವೊಂದು ಸ್ಟ್ರೆಸ್ಸಿಗೂ ಹಾರ್ಮೋನ್ ಸಿಕ್ರೀಟ್ ಆಗುತ್ತೆ.
ಹ್ಮ್ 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 ಹ್ಮ್
ನೆಗೆಟಿವ್ ಹಾರ್ಮೋನ್ ಸಿಕ್ರೀಟ್ ಆದಾಗ it create a negative impact on organs. ಈಗ ನಂಗೆ ಸ್ಟ್ರೆಸ್ ಜಾಸ್ತಿ ಆಯಿತಾ, ನಿದ್ದೆ ಹೋಗ್ಬೋದು, ಅದಕ್ಕೆ ನಿದ್ದೆ ಬರ್ತಾ ಇರಲ್ಲ.
ಹ್ಮ್ ಹ್ಮ್
ಸೊ ಆ್ಯಸಿಡಿಟಿ ಜಾಸ್ತಿ ಆಗ್ಬೋದು, BP shoot up ಆಗ್ಬೋದು. ಇದು BP ಇವೆಲ್ಲ ಆಗ್ತಾ ಆಗ್ತಾ ಹೋದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಥೈರಾಯ್ಡ್ ಆಗ್ಬೋದು, ಇಲ್ಲ ಶುಗರ್ ಆಗ್ಬೋದು. See, this is also one reason.
ಹೌದು ಹೌದು.
See, ಅಂದರೆ ಎವ್ರಿಥಿಂಗ್ ನಂದು ಸೋಷಲ್ ಲೈಫೂ ನನ್ನ ಆರೋಗ್ಯದ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ.
ಹ್ಮ್
ಹಾಗಂತ ನಾನು ಆ ಕೆಲಸ ಬಿಟ್ಟು ಕೊಡೋಕ್ಕಾಗಲ್ಲ. So you prepared for that ಕೆಲಸ.
ಹ್ಮ್ ಹ್ಮ್ ಹ್ಮ್
ಸೊ ಆ ವರ್ಕ್ಗೋಸ್ಕರ ನಾನು ಪ್ರಿಪೇರ್ ಆದಾಗ ಅದನ್ನು ಈಸಿಲಿ ಹ್ಯಾಂಡಲ್ ಮಾಡ್ತಿದ್ದೆ. ಅದಕ್ಕೆ ಇಕ್ವಿಪ್ಡ್ ವರ್ಕ್ ಸ್ಕಿಲ್ಸ್ ಅಂತ ಹೇಳ್ತಾರೆ.
ಹ್ಮ್
ಆ ಒಂದು ಇಕ್ವಿಪ್ಡ್ ಸ್ಕಿಲ್ಸ್ನ ಮಾಡಿದಾಗ ಡೆಫಿನೆಟಾಗಿ ನನಗೆ ಫಿಸಿಕಲ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ.
ಹ್ಮ್ ಹ್ಮ್
ಆವಾಗ ನಿಮಗೆ ಆ ಖುಷಿ ಆಗೋಕ್ಕೆ ಶುರು ಆಗುತ್ತೆ, ನಾನು ಇದು ಹ್ಯಾಂಡಲ್ ಮಾಡಿದೆ. ಸೊ ಬೆಳಗ್ಗೆ 10 ಗಂಟೆಯಿಂದ ಬಂದು ಸಾಯಂಕಾಲ 6 ಗಂಟೆ ತನಕ ಏನು ಎನರ್ಜಿಯಲ್ಲಿ ನಾನು ಕೆಲಸ ಮಾಡಿರ್ತೀನಿ ಅಂದರೆ 10 ಗಂಟೆಗಿರೋ ಎನರ್ಜಿ 6 ಗಂಟೆ ತನಕ ಇತ್ತು ಅಂದರೆ that is a passion work.
ಹ್ಮ್
So 10 ಗಂಟೆಗೆ ಬಂದು 11 ಗಂಟೆಗೆ ನನಗೆ ಆಲ್ರೆಡಿ ಡ್ರೈನ್ಡ್ ಔಟ್ ಆದೆ, ನನಗೆ ಮಾಡೋಕ್ಕೆ ಶಕ್ತಿ ಇಲ್ಲ, I need a break ಅಂದರೆ, so you think on that you are not equipped. ನಾನು ಹೇಳೋದು ಆ ಕೆಲಸ ನಿಮ್ಗೆ ಸೂಟೇಬಲ್ ಅಲ್ಲಲ್ಲ, ನೀವು ಅದಕ್ಕೆ ಪ್ರಿಪೇರ್ ಆಗಿಲ್ಲ ಅಥವಾ ನೀವು ಅದನ್ನು ಎಂಜಾಯ್ ಮಾಡ್ತಾಯಿಲ್ಲ.
ಹ್ಮ್ ಪ್ರಿಪೇರ್ ಆಗಿಲ್ಲ,
ಸೊ ಆ ಮೆಂಟಾಲಿಟಿ ಬಂದಾಗ ಡೆಫಿನೆಟಾಗಿ ಆ ಸ್ಟ್ರೆಸ್ ಬರಲ್ಲ.
ಹ್ಮ್ ಹ್ಮ್
ಆ ಸ್ಟ್ರೆಸ್ ಬರಲಿಲ್ಲ ಅಂತಂದರೆ ನಿಮ್ಮ ಲೈಫ್ ಸ್ಟೈಲ್ ಏನಿದೆಯಲ್ಲ ಅದು ತುಂಬ ಚೆನ್ನಾಗಿ.
ಹ್ಮ್
ಇವಾಗ ನೋಡಿ, ಖುಷಿ ಖುಷಿಯಾಗಿರೋರಿಗೆ ಕಾಯಿಲೆಗಳು ಕಡಿಮೆ. ಯಾವಾಗಲೂ ನೀವು ನೋಡಿದಾಗ ಏನೋ ಒಂದು ತಲೆಯಲ್ಲಿ ಇಟ್ಕೊಂಡು, ಅಥವಾ ಅದೇ ಹೇಳ್ತಾರಲ್ಲ ಮುಗುಲೇ ಹರಿದು ಮೈ ಮೇಲೆ ಬಿದ್ದಂಗಿದೆ ಅಂತ ಹಂಗೆ ಅಡ್ಡಾಡ್ತಿರ್ತಾರಲ್ಲ, ಅಂಥವ್ರುಗಳಿಗೆ ಈ ಡಯಾಬಿಟೀಸು, BP, ಯಾರು ತುಂಬ ಜೋರು ಜೋರಾಗಿ ಒದರ್ತಾರಲ್ಲ ಅವ್ರಿಗೆ BP ಬರಲ್ಲ.
ಹ್ಮ್
ಯಾಕಂದರೆ ಅದೇ ಸ್ಟ್ರೆಸ್ಡ್ ಔಟ್, ಅಂದರೆ ಅದನ್ನು ಸ್ಟ್ರೆಸ್ ಹೊರಗಡೆ ಹಾಕಿ ಆರಾಮಾಗ್ಬಿಡ್ತಾರೆ. ಸೊ ಯಾರು ಅದನ್ನು ಎಕ್ಸ್ಪ್ರೆಸ್ ಮಾಡಲಾರ್ದು ಒಳಗಡೆನೇ ಇಟ್ಕೋತಾರೆ, ಹಾಂ, ಅದನ್ನು ಯಾರ ಹತ್ರನೂ ಹೇಳಲ್ಲ because of ego.
ಆಕಾಶನೇ ತಲೆ ಮೇಲೆ ಬಿತ್ತು ಅನ್ನೋ ಥರ. Hmm
So ಆವಾಗ ಏನಾಗುತ್ತೆ, when you are not sharing, when you are not neutralising yourself, ಆವಾಗ ಅದು ಬಾಡಿ ಮೇಲೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ.
hmm ಹ್ಮ್
ಆ್ಯಂಡ್ ಹಲವಾರು ಕಾರಣ. ಇವಾಗ ನೋಡಿ, ಎಷ್ಟೋ ನನ್ನ ಫ್ರೆಂಡ್ ಸರ್ಕಲ್ಲು ಈ ನನಗಿಂತ 10 ವರ್ಷ 15 ವರ್ಷ ಕೆಳಗಡೆ ಇರೋಂಥ ಈ ಯಂಗ್ ಜನ್ರೇಷನ್ಗಳನ್ನು ನಾನು ನೋಡಿದಾಗ ಆ ಶೇರಿಂಗು, ಆ ಎಂಜಾಯ್ಮೆಂಟು, ಆ ಒಂದು ಲೆವೆಲ್ ಆಫ್ ಜಾಯ್ ಗ್ರೂಪಲ್ಲಿ ಏನಿರ್ತಿತ್ತಲ್ಲ ಅದು ಇಲ್ಲ.
ಹ್ಮ್ ಹ್ಮ್ ಓಕೆ.
ಇವಾಗ ನೋಡಿ, ನೀವು ಫ್ರೆಂಡ್ಸಲ್ಲಿ ಬಂದರೆ ಹಾಯ್ ಹಲೋ ಅಷ್ಟೇ.
ಹ್ಮ್
ಅದಕ್ಕಿಂತ ಮುಂಚೆ ಏನು ಅಂದರೆ ನಾನ್ ವೋಕಬಲ್ ಇದ್ರ ಪ್ಲ್ಯಾಟ್ಫಾರ್ಮಲ್ಲಿ ಎಲ್ಲರೂ ಕಮ್ಯುನಿಕೇಟ್ ಮಾಡಿರ್ತಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ತಾರೆ.
ಹಾಂ, ಅಂದರೆ ಇವಾಗ ಎಲ್ಲದೂ ಮಾಡಿರ್ತಾರೆ. ಎದುರುಗಡೆ ಬಂದರೆ ಏನೂ ಮಾತಾಡೋಕ್ಕಿಲ್ಲ, ಏನೂ ಹಂಚ್ಕೊಳ್ಳೋಕ್ಕಿಲ್ಲ, ಏನು there is no changes when you are in phone or when you are in present.
ಹ್ಮ್ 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 ಹ್ಮ್
ಇವಾಗ ನೀವು ನನ್ನ ಫ್ರೆಂಡ್ ಅಂದರೆ ಒಂದು ವಾರದಿಂದ ನಿಮ್ಮ ಜೊತೆಗೆ ನಾನು ಕಮ್ಯುನಿಕೇಟ್ ಮಾಡ್ತಾಯಿದ್ದೀನಿ, ಇವತ್ತು ಸಿಕ್ಕಾಗ ಏನಾದರೂ ಡಿಫ್ರೆನ್ಸ್ ಇರಬೇಕಲ್ಲ, ಯಾಕಂದರೆ ಅಲ್ಲಿ ಏನೂ ವಿಷಯಗಳನ್ನೇ ಇಲ್ಲ.
ಹ್ಮ್ ಹೌದು.
ಸೊ ಇವೆಲ್ಲದನ್ನು ಕಾರಣ. ನಾನು ಹಾಗಂತ ಕಮ್ಯುನಿಕೇಟ್ ಮಾಡಬೇಡಿ ಅಂತಲ್ಲ, you have to find the way to how to express yourself.
ಹೌದು.
ನೀವು ಫ್ರೆಂಡ್ಸ್ ಬಂದಾಗ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ. ಫಿಸಿಕಲ್ ಎಕ್ಸ್ಪ್ರೆಷನ್ಸು ವೋಕಲ್ ಆಗೋದಿದೆಯಲ್ಲ, that is almost create healthy atmosphere.
ಹ್ಮ್ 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 ಹ್ಮ್
ಇವನ್ನ ನಾವು ಈಗಿನ ಜನ್ರೇಷನವ್ರು ಯಾರು ಮಾಡಲ್ಲ. ಅಂದರೆ ನನ್ನ ಬಗ್ಗೆ ಅವ್ರು ಏನೋ ತಿಳ್ಕೊಂಬಿಡ್ತಾರೆ, ಸೊ ಅದರಿಂದ ನನ್ನ ಇದು ಕಡಿಮೆ ಆಗುತ್ತೆ, ಫ್ರೆಂಡ್ಸ್ ಮುಂದೆ ನಾನು ಅಸಹ್ಯ ಆಗಿಬಿಡುತ್ತೆ.
ಹ್ಮ್
ಸೊ ಈ ಥರದ್ದೆಲ್ಲ ನೆಗೆಟಿವ್ ಇಟ್ಕೊಂಡು ಅಲ್ಲೂ ವೋಕಲ್ ಆಗಲ್ಲ, ನನ್ನನ್ನು ನಾನೂ ಇದು ಮಾಡಲ್ಲ. ಹಾಗಾಗಿ ಈ ಯಂಗ್ ಜನ್ರೇಷನ್ ಇದೆಯಲ್ಲ, not only physically, ಮೆಂಟಲಿನೂ ತುಂಬ ಅನ್ಹೆಲ್ದಿ ಇದರಲ್ಲಿ ಹೋಗ್ತಾ ಇದ್ದಾರೆ ವೇದಲ್ಲಿ.
ಹ್ಮ್
ಸೊ ಹಾಗಾಗಿ ಇವೆಲ್ಲದನ್ನು ಅತಿ ಇವಾಗ ಸ್ಕೂಲಿಂದ ಹಿಡಿದು ನೀವು ಗ್ರ್ಯಾಜುಯೇಷನ್ ಆಗಿ ಹೊರಗಡೆ ಬಂದು ಕೆಲಸ ಮಾಡೋ ತನಕನೂ ಇದೇ ಪ್ಯಾಟರ್ನಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಅದು ಆಟೋಮೆಟಿಕ್ಲಿ ಬಾಡಿ ಮೇಲೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ.
ಹೌದು ಹೌದು.
ಅನ್ಹೆಲ್ದಿ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇದೆ ಅಂತ ಹೇಳ್ಬೋದು.
ಓಕೆ. ಸೊ ಒಂದು ಕೆಲಸವನ್ನ ಅಥವಾ ಒಂದು ಪರಿಸ್ಥಿತಿಯನ್ನ ನಾವು ಯಾವ ದೃಷ್ಟಿಕೋನದಲ್ಲಿ ನೋಡ್ತೀವಿ ಅನ್ನೋದು ಡಿಪೆಂಡ್ ಆಗುತ್ತೆ ನಮಗೆ ಸ್ಟ್ರೆಸ್ ಆಗುತ್ತಾ ಇಲ್ವಾ ಅನ್ನುವಂಥದ್ದು.
ಹೌದು
ಸೊ ಅದಕ್ಕೆ ಪ್ರಿಪೇರ್ ಆಗಿರಬೇಕು ಅಂತ ಹೇಳಿದ್ರಿ.
ಹೌದು ಹೌದು.
ಸೊ ಮೆಂಟಲ್ ಹೆಲ್ತ್ ಅನ್ನುವಂಥದ್ದು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರಿ ಡಾಕ್ಟರ್. ಇನ್ನು ಕೆಲವ್ರು ಏನಂತ ಹೇಳಿದ್ರೆ ಜಿಮ್ಮಿಗೆ ಹೋಗ್ತಾರೆ. ಈಗ ಜಿಮ್ ಅನ್ನುವಂಥದ್ದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಆ್ಯಂಡ್ ತುಂಬ ಜನರಿಗೆ ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ಕೊಡುತ್ತೆ, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಕೆಲವ್ರಿಗೆ ಏನಿರುತ್ತೆ ಅಂದರೆ ನಾನು ಜಿಮ್ಮಿಗೆ ಹೋಗ್ತೀನಿ, ಫಿಸಿಕಲ್ ಆ್ಯಕ್ಟಿವಿಟಿ ಇರ್ತೀನಿ, ಆ್ಯಕ್ಟಿವ್ ಆಗಿರ್ತೀನಿ, ಬಟ್ ಹಾಗಿದ್ರೂ ಕೂಡ ನನಗೆ ಆರೋಗ್ಯ ಸಮಸ್ಯೆಗಳೇನು ತಪ್ಪಿಲ್ಲ, ಅಂದರೆ ಒಂದು ಸ್ವಲ್ಪ ಇಶ್ಯೂಸ್ ಇದ್ದೇ ಇರುತ್ತೆ. ಬರೀ ಜಿಮ್ಮಿಗೆ ಹೋದ ತಕ್ಷಣವೇ ನನ್ನ ಎಲ್ಲ ಆರೋಗ್ಯ ಸಮಸ್ಯೆಗಳು ಪರಿಹಾರ ಆಗುತ್ತಾ ಹೇಗೆ? ಸೊ ಆರೋಗ್ಯ ಅನ್ನೋದನ್ನು ನಾವು ಹೇಗೆ ನೋಡಬೇಕು ಅಂತ ಹಾಗಾದ್ರೆ?
ಸಿ, ಇಲ್ಲಿ there is a small difference between physical activity and physical strain.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಅಂದ್ಕೊಂಡಿದ್ದೇನು ಅಂದರೆ ಫಿಸಿಕಲ್ ಸ್ಟ್ರೈನ್ನ ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್
ಇದು ಜಿಮ್ಮಿಂದ ಒಂದೇ ಕಾನ್ಸೆಪ್ಟ್ ಅಲ್ಲ. ನನ್ನ ಹತ್ರ ಬಂದಿರೋ ಪೇಷಂಟ್ಸು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತೀರಾ ಅಂತ ಕೇಳ್ತೀನಿ ನಾನು.
ಹ್ಮ್
ಸೊ ಅವರು ಹಾಂ ಮಾಡ್ತೀನಿ ಸರ್. ಏನು ಮಾಡ್ತೀರಿ? ದಿನಕ್ಕೆ 10,000 ಸ್ಟೆಪ್ ಆಗುತ್ತೆ ಸರ್.
ಸ್ಮಾರ್ಟ್ ವಾಚಲ್ಲೂ ಕಾಣಿಸುತ್ತೆ.
ಅಲ್ಲ, ಓಕೆ, ಅದು ಒಕ್ಕೋತೀನಿ. ಎಲ್ಲಿ 10,000 ಸ್ಟೆಪ್ ಆಯಿತು?
ಹಾಂ.
ಬೆಳಗ್ಗೆಯಿಂದ ಸಾಯಂಕಾಲ ತನಕ ರೀಡ್ ಆಗುತ್ತೆ ಸರ್. ಹಾಗಂದರೆ ಅದೆಲ್ಲದನ್ನು ಫಿಸಿಕಲ್ ಆ್ಯಕ್ಟಿವಿಟಿನಾ? That is physical strain. ಅಂದರೆ ನಾನು ಎಲ್ಲೋ ಹೋದೆ, ಟೆನ್ಷನಲ್ಲಿ ಏನೋ ಮಾಡಿದೆ, ಆ್ಯಂಡ್ ಈವನ್ ಎಷ್ಟೊಂದು ಸರಿ ನಾನೇ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಸ್ಮಾರ್ಟ್ ವಾಚ್ ಹಾಕ್ಕೊಂಡು ನಾನು ಬೈಕಲ್ಲಿ ಹೋದರೆ 1 ಕಿಲೋಮೀಟ್ರ್ ಹೋದರೆ ಅದರಲ್ಲಿ ಒಂದು 500 ಸ್ಟೆಪ್ ಅದೇ ತೋರಿಸುತ್ತೆ. ಸೊ ಅಥವಾ ಕೆಲಸ ಮಾಡ್ತಾ ನಡೆದ್ನ ಅಥವಾ ಖುಷಿಯಿಂದ ನಡೆದ್ನ, ಆ ಫಿಸಿಕಲ್ ಸ್ಟ್ರೈನಿಗೂ ಫಿಸಿಕಲ್ ಆ್ಯಕ್ಟಿವಿಟಿಗೂ ತುಂಬ ಡಿಫ್ರೆನ್ಸ್ ಇದೆ. ಅದನ್ನು ತಿಳ್ಕೊಬೇಕು. ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ನನ್ನ ದೇಹಕ್ಕೆ ಬೇಕಾಗಿರೋಂಥ ಈ ಸರ್ಕ್ಯುಲೇಷನ್ಸು, ಆ ದೇಹಕ್ಕೆ ಬೇಕಾಗಿರೋಂಥ ಈ ಲೈಕ್ ಅದಕ್ಕೆ ಟೈಮಿಂಗ್, ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಏನು ಹೇಳ್ತೀವಿ ಅಂದರೆ ಮಸಲ್ ಸ್ಟ್ರೆಂಥನಿಂಗ್ ಆಗೋಂಥದ್ದು, ಅಂಥವು ಮಾಡೋದ್ರಿಂದ ಫಿಸಿಕಲ್ ಆ್ಯಕ್ಟಿವಿಟಿ ಆಗುತ್ತೆ ಹೊರತು ನಾನು ನಡೆದಿರೋಂಥ ಎಲ್ಲ ಸ್ಟೆಪ್ಗಳೂ ನನಗೆ ಪಾಸಿಟಿವ್ ಹೆಲ್ತ್ ಬೆನಿಫಿಟ್ ಕೊಡುತ್ತೆ ಅಂತ ಹೇಳೋದು ತಪ್ಪಾಗುತ್ತೆ. ಸೊ ಹಾಗಾಗಿ ನಾವು ಅದನ್ನು ಡಿಫ್ರೆನ್ಷಿಯೇಟ್ ಮಾಡ್ಕೋಬೇಕು, ಈ ಫಿಸಿಕಲ್ ಆ್ಯಕ್ಟಿವಿಟಿಗೆ, ಈ ಫಿಸಿಕಲ್ ಸ್ಟ್ರೈನಿಗೆ. ಸೊ ಅದು ಯಾವಾಗ ನಮ್ಗೆ ಗೊತ್ತಾಗುತ್ತೆ ಆವಾಗ. ಸೊ ಈ ಜಿಮ್ಮು ಅದೆಲ್ಲ ಅಂತ ನೀವು ಕೇಳಿದ್ರಿ, ಈ ಜಿಮ್ಮಲ್ಲಿ ನಾನು ವರ್ಕ್ ಮಾಡ್ತಾ ಇರ್ತೀನಿ, ಫಿಸಿಕಲ್ ಸ್ಟ್ರೇನ್ ಆಗೋ ಲೆವೆಲಿಗೆ ಮಾಡಬಾರ್ದು. ಸೊ ನಾನು ಜಿಮ್ ಕಾನ್ಸೆಪ್ಟ್ ತಪ್ಪು ಅಂತ ಹೇಳಲ್ಲ, ಬಟ್ ಕೆಲವೊಬ್ರದ್ದು ಎಕ್ಸ್ಪೆಕ್ಟೇಷನ್ ಅದು ಹೆಲ್ತಿಕ್ಕಿಂತ ಈ ಕಾಸ್ಮೆಟಿಕ್ ಪರ್ಪಸ್ ತುಂಬ ಜಾಸ್ತಿ ಆಗಿದೆ. ನಾನು ಮಸಲ್ ಬಿಲ್ಡಪ್ ಮಾಡಬೇಕು, ಹೆಲ್ದಿ ಅನ್ನೋಕ್ಕಿಂತ ಲುಕ್ ವೈಸು ಜಾಸ್ತಿ ಆಗ್ತಾಯಿದೆ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಸೊ ನಿಮ್ಮ ದೇಹದಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿ, ಅಲ್ಲಿ ಕ್ರಾಸ್ ಟ್ರೈನಿಂಗು ಅಥವಾ ಲೈಕ್ ಕಾರ್ಡಿಯೋ ಅವೆಲ್ಲದೂ ಒಳ್ಳೆಯದೇ ದೇಹಕ್ಕೆ. ಒಂದು ನನ್ನ ದೇಹದ ಎನರ್ಜಿ, ಇವಾಗ ಎಲ್ಲರೂ 100 ಪುಷಪ್ ಮಾಡ್ತಾರಂತ ಹೇಳಿ ನನಗೂ 100 ಪುಷಪ್ ಮಾಡೋಕ್ಕಾಗಲ್ಲ. ಸೊ ನನ್ನ ದೇಹದ ಆ್ಯಕ್ಟಿವಿಟಿ ಅಥವಾ ಅದ್ರ ಸ್ಟ್ರೆಂತ್ ತಕ್ಕಂಗೆ ನಾನು ಫಿಸಿಕಲ್ ಆ್ಯಕ್ಟಿವಿಟೀಸ್ನ ನಾನು ಡಿಸೈನ್ ಮಾಡ್ಕೋಬೇಕಾಗತ್ತೆ. ಅದು ಪ್ರತಿಯೊಬ್ಬರಲ್ಲೂ ಡಿಫ್ರೆನ್ಸ್ ಆಗುತ್ತೆ.
ಹೌದು.
ಇನ್ನೊಬ್ಬನು ಯಾವನೋ ಬೆಳಗ್ಗೆದವನು 1 ಅವರ್ ಜಿಮ್ಮಲ್ಲಿ ಕೆಲಸ ಮಾಡ್ತಾನಂದರೆ ನನಗೂ ಆಗುತ್ತೆ ಅಂತಲ್ಲ. ಅದರಿಂದ ಎಷ್ಟೊಂದು ಫಿಸಿಕಲ್ ಸ್ಟ್ರೇನ್ ಆಗಿ ಅದರ ಕಾನ್ಸಿಕ್ವೆನ್ಸಸ್ ಬೇರೆ ಥರ ಆಗಿದ್ದು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಸೊ ಹಾಗಾಗಿ ನಿಮ್ಮ ದೇಹದ ಫಿಸಿಕಲ್ ಸ್ಟ್ರೆಂತನ್ನು ಅಥವಾ ಎಂಡ್ಯೂರೆನ್ಸನ್ನ ತಿಳ್ಕೊಳ್ಳಿ. ಅದಾದಮೇಲೆ ನೀವು ಏನು ಮಾಡ್ತೀರಿ ಅದು important.
Hmm hmm
So health is not generalise for everyone. ಅಂದರೆ ಹೆಲ್ತು ಎಲ್ಲರಿಗೂ ಒಂದೇ ಅಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಅದು ಅವ್ರವ್ರದ್ದೇ ಆದಂಥ ಪರಿಧಿ ಒಳಗಡೆ ಅವ್ರದ್ದು ಹೆಲ್ತು ಇರುತ್ತೆ. ಸೊ ಹಾಗಾಗಿ ಆ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಜಿಮ್ಮಲ್ಲಿ ಮಾಡಿಕೊಂಡು ನಿಮ್ಮ ಆರೋಗ್ಯ ತಕ್ಕಂಗೆ ಮಾಡಿಕೊಂಡ್ರೆ ಏನೂ ತಪ್ಪಿಲ್ಲ. ಅದು ಬಿಟ್ಟು ನಾನು ಮಸಲ್ ಬಿಲ್ಡಪ್ ಮಾಡ್ತೀನಿ ಅಥವಾ ಮಸಲ್ನ ತುಂಬ ಸ್ಟ್ರೈನ್ ಮಾಡಿ ಮಸಲ್ನ ಅದನ್ನು ಹಾಳು ಮಾಡ್ಕೋತೀನಿ ಅನ್ನೋದಿದೆಯಲ್ಲ, ಅದು ಒಳ್ಳೆಯದಲ್ಲ. ಸೊ ಹಾಗಾಗಿ ನಿಮ್ಮ ದೇಹಕ್ಕೆ ಎಷ್ಟು ಬೇಕು ಅದನ್ನು ಮಾಡಿಕೊಂಡು, ಎಷ್ಟೊಂದು ಜನಕ್ಕೆ ಈ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದನ್ನು ನಾವು ಮನೇಲಿ ಮಾಡೋಂಥ ಕೆಲಸಗಳನ್ನೇ ಆಗುತ್ತೆ.
ಹ್ಮ್ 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 ಹೌದು.
ಈ ಫೀಮೇಲ್ಗಳನ್ನು ನೋಡಿದ್ರೆ ಮನೆ ಕ್ಲೀನಿಂಗ್ ಆಯಿತು, ಮನೇಲಿರೋಂಥ ಕೆಲಸಗಳು, ಈ ಹೌಸ್ ಹೋಲ್ಡ್ ವರ್ಕ್ಸ್ ಅಂತೇನು ಹೇಳ್ತೀವಿ, ಕಸ ಗುಡಿಸೋದ್ರಿಂದ ಹಿಡಿದು ಮನೆ ಕ್ಲೀನ್ ಮಾಡೋದು, ವಾರಕ್ಕೊಂದ್ಸರಿ ಕ್ಲೀನ್ ಮಾಡಿದ್ರೆ ಎಷ್ಟೋ ಫಿಸಿಕಲ್ ಆ್ಯಕ್ಟಿವಿಟಿ ಆಗುತ್ತೆ.
ಹ್ಮ್
ಸೊ ಮನೆ ಒರೆಸೋದ್ರಿಂದ, ನಾನು ಮಾಡೋದು ತಪ್ಪು, ಇದು ಮಾಡಿ ಅಂತ ಅಲ್ಲ, ಅಟ್ಲೀಸ್ಟ್ ಅದ್ರದ್ದು ಹೆಲ್ತ್ ಬೆನಿಫಿಟ್.
ಹ್ಮ್
ನೀವು ಎಲ್ಲೋ ಹೋಗಿ ಅದನ್ನು ಜಿಮ್ಮಲ್ಲಿ ಕಳೆಯೋದಕ್ಕಿಂತ ನಮ್ಮ ಮನೇಲೇ ಕಳೆದ್ರೆ ನನ್ನ ಕೆಲಸನೂ ಆಗುತ್ತೆ, ಆ್ಯಂಡ್ ಮೇಲ್ ಕೆಳಗಡೆ ಬಂದರೆ, ಸೊ ಮಾರ್ಕೆಟಿಗೆ ಹೋಗಬೇಕಾದ್ರೆ ನೀವು ಗಾಡಿ ತೊಗೊಳ್ಳೋ ಬದಲು ನೀವೇ ನಡ್ಕೊಂಡು ಹೋಗಿ, ಬರಬೇಕಾದ್ರೆ ಒಂದೊಂದು 5-5 kg ಚೀಲ ಹಿಡ್ಕೊಂಬನ್ನಿ.
ಹ್ಮ್ ಅದೇ 2 in 1 ಅನ್ನೋ ಆಗ್ಬಿಡುತ್ತೆ.
ಸೊ ನಿಮಗೆ ಅದು ಮನೆ ಕೆಲಸನೂ ಆಯಿತು.
ಅದೇ. ಹ್ಮ್.
ಆ್ಯಂಡ್ ಮನೆ ಹತ್ರ ಗಾರ್ಡನಿಂಗ್ ಮಾಡಿ. ಸೊ ಸ್ವಲ್ಪ ನಿಮಗೆ ಆಗೋಷ್ಟು ನೆಲ ಆಗಿರಿ, ಅಲ್ಲಿ ಗಿಡಗಳನ್ನು ನೆರಳಿ. ಅಂದರೆ ಇದರಲ್ಲಿ ಪಾಸಿಟಿವ್ನೆಸ್ಸೂ ಇದೆ, ನಮ್ಮ ಮನೆ ಕೆಲಸನೂ ಆಗುತ್ತೆ, ಆ್ಯಂಡ್ ಅದರಿಂದ ದೇಹಕ್ಕೂ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್.
ಇವಾಗ ಹೆಲ್ತ್ ಅಂದ ತಕ್ಷಣವೇ ಯೋಗ ಮ್ಯಾಟ್ ಹಾಕ್ಕೊಂಡು ಅಥವಾ ಜಿಮ್ಮಲ್ಲಿರೋಂಥ ಬ್ಯಾಗ್ ಹಿಡ್ಕೊಂಡು ಹೋಗೋದು ಇದೆಯಲ್ಲ, ಸೊ ಅದು ಒಂದು ಲೆವೆಲಿಗೆ ಅಥವಾ ನಿಮ್ಮ ಇದನ್ನು ಮಾಡಿದ್ರೆ ಒಳ್ಳೆಯದು. ಇವಾಗ ಅನ್ಫಾರ್ಚುನೇಟ್ಲಿ ಅದು ಬಿಕಮ್ ಟ್ರೆಂಡು. ಇವಾಗ ಎಲ್ಲರೂ ಜಿಮ್ಮಲ್ಲಿ ಸೇರ್ಕೊಳ್ಳೋದು, ಎಲ್ಲರೂ ಯೋಗ ಮ್ಯಾಟ್ ಹಿಡ್ಕೊಂಡು ಅಡ್ಡಾಡೋದು. ಸೊ ಅದು ಯಾವ್ದು ಎಕ್ಸ್ಪೆಕ್ಟೇಷನ್ಸು, ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ತಿಳ್ಕೊಂಡು ಮಾಡಿದ್ರೆ ಅದೆಲ್ಲದೂ ಒಳ್ಳೆಯದೇ.
ಹ್ಮ್ ಹ್ಮ್.
ಸೊ ಹಾಗಾಗಿ ಅದನ್ನು ನಾವು ಇವಾಗ ಹೆಲ್ತನ್ನು ಇವಾಗ ಎಕ್ಸ್ಪೆಕ್ಟೇಷನ್ಸ್ ಥರ ತೊಗೋಬೇಕು ಹೊರತು ಅದನ್ನು ಸೋಷಲೈಸೇಷನ್ ಮಾಡೋದು ಅಥವಾ ಅದನ್ನೇ ಒಂದು ಸ್ಟೇಟಸ್ ಅಂದ್ಕೊಳ್ಳೋದು ಇದೆಯಲ್ಲ, ಅದು ತಪ್ಪು ಕಲ್ಪನೆ.
ಹ್ಮ್.
ಯಾಕಂದರೆ ಅವನು ಯೋಗ ಮಾಡ್ತಾನೆ, ನಾನು ಯೋಗ ಮಾಡ್ತೀನಿ.
ಓಕೆ.
ಅಲ್ಲಪ್ಪ, ನಿನಗೆ ಏನು ಬೇಕು ನೀನು ಮಾಡು, ಅವ್ನು ಯೋಗ ಆದರೂ ಮಾಡಲಿ, ಅವ್ನು ತಕ್ಕಂಗೆ ಅವ್ನು ಮಾಡ್ಕೋತಾನೆ. ಸೊ ನಿನಗೆ ಅದು ಅದೆಲ್ಲದನ್ನು ನಾವು ಆ ಥರ ತೊಗೋತಾ ಇದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಅದು ಫಸ್ಟು ತೆಗಿಬೇಕು. ಯಾಕಂದರೆ ಈ ಫುಡ್ಡಲ್ಲಿ ಬಂದರೂ ಅದೇ, physical active, we are a best followers, not like ನನಗೇನು ಬೇಕು ಅಂತಲ್ಲ, ಇನ್ನೊಬ್ಬವನು ಏನು ಮಾಡ್ತಾನೆ ಅದನ್ನು ನಾನು ಮಾಡ್ತೀನಿ.
ಓಕೆ. ಹ್ಮ್. ನಾನು ಮಾಡ್ತೀನಿ. ಹ್ಮ್.
ಸೊ ನಾನೇ ಟ್ರೆಂಡ್ ಕ್ರಿಯೇಟ್ ಮಾಡೋಂಗಿಲ್ಲ. ಸೊ it is unfortunate ಯಂಗ್ಸ್ಟರ್ಸಲ್ಲಿ ಅದು ತುಂಬ.
ನಿಜ. ಹ್ಮ್. ಹ್ಮ್.
ಈಗ ಯಾರೋ ಒಬ್ಬರು ಸೆಲೆಬ್ರಿಟಿ ಏನೋ ಮಾಡಿದ್ರೆ ಅದನ್ನು ನಾನು ಮಾಡ್ತೀನಿ. ಆ ಸೆಲೆಬ್ರಿಟಿ ದೇಹನೇ ಬೇರೆ, ಅವನ ಆಹಾರ ಪದ್ಧತಿಗಳೇ ಬೇರೆ, ಅವನೇ ಬೇರೆ, ನೀನೇ ಬೇರೆ, ನೀನೇ. ಎಲ್ಲರೂ ಸಲ್ಮಾನ್ ಖಾನು ಎಲ್ಲರೂ ಇದು ಆಗೋಕ್ಕಾಗಲ್ಲ. ಸೊ ನಾನು ಡಾಕ್ಟರ್ ಸಂದೀಪೇ ಅವರು, ಡಾಕ್ಟರ್ ಅದು ಸಲ್ಮಾನ್ ಖಾನೇ ಅವರು. ಸೊ ಯಾರೂ ಇಬ್ಬರು ಒಂದೇ ಆಗಕ್ಕೆ, ಅವ್ರ ಪ್ರೊಫೆಷನ್ನು, ಅವ್ರದ್ದು ಲೈಫ್ ಸ್ಟೈಲ್ ಅವರಲ್ಲಿ ಇದ್ದೇ ಇರ್ತಾರೆ. ನಂದು ಏನು ಬೇಕು, ನಾನು ಫಿಸಿಕಲ್ ಆ್ಯಕ್ಟಿವಿಟಿ, ನನ್ನ ಹೆಲ್ತ್ ಬಗ್ಗೆ ನಾನು ನೋಡಬೇಕು. ಸೊ ಹಾಗಾಗಿ ಇಂಡಿವಿಜುವಲ್ ಆಗಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ಒಳ್ಳೆಯದು.
ಹ್ಮ್.
ಈ ಫ್ಯಾನ್ಸಿಯಾಗಿ ಮಾಡೋದು ಒಳ್ಳೆಯದಲ್ಲ. ಎಷ್ಟೋ ಮಕ್ಕಳು ಅಥವಾ ಎಷ್ಟೋ ಜನ ಸಫರ್ ಆಗ್ತಾಯಿದ್ದಾರೆ, ಎಷ್ಟೋ ಮಸಲ್ ಟಿಯರ್ಸ್ಗಳಾಗ್ಬಿಡುತ್ತೆ, ಎಷ್ಟೊಂದು ಜನಕ್ಕೆ ಈ ಫ್ರೋಝನ್ ಶೋಲ್ಡರ್ಸ್ಗಳಾಗುತ್ತೆ, ಅಂದರೆ ತುಂಬ ಅತಿಯಾಗಿ ಮಾಡೋದ್ರಿಂದ.
ಹೌದು. ಹ್ಮ್ ಹ್ಮ್ ಹ್ಮ್.
ಸೊ ಚಿಕ್ಕ ವಯಸ್ಸಲ್ಲಿ ಅದನ್ನೆಲ್ಲ ಮಾಡಿಕೊಂಡು ಯಾಕೆ ಸಫರ್ ಆಗಬೇಕು, ನಮ್ಗೆ ಬೇಕಾಗಿರೋದನ್ನ ಮಾಡಿಕೊಂಡು ಹೆಲ್ದಿ ಆಗಿರೋದು ಒಳ್ಳೇದಂತ ಹೇಳ್ಬೋದು.
ಸೊ ನಮ್ಮ ದೇಹಕ್ಕೆ ಏನು ಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಇನ್ನೊಬ್ಬರನ್ನ ಎಲ್ಲದರಲ್ಲೂ ಫಾಲೋ ಮಾಡೋದ್ರಿಂದಾಗಿ ಪ್ರಾಬ್ಲಮ್ ಆಗಬಹುದು ಅಂತ.
ಹೌದು.
ಡಾಕ್ಟರ್, ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋದಾದ್ರೆ, ಈಗಂತೂ ಯಂಗ್ಸ್ಟರ್ಸಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಸ್ಪೆಷಲಿ ಈ ಜಿಮ್ಮಿಗೆ ಹೋಗ್ತಾರೆ ಅಥವಾ ತೀರಾ ವೆಯ್ಟ್ ಲಿಫ್ಟ್ ಮಾಡ್ತಾರೆ ಅನ್ನೋರು ಸಪ್ಲಿಮೆಂಟ್ಸ್ ತಗೊಳ್ಳೋದು, ಪ್ರೋಟೀನ್ ಶೇಕ್ಗಳನ್ನು ತಗೊಳ್ಳೋದು. ಸೊ ಈ ಥರ ತಗೊಳ್ಳೋ ಅಂಥದ್ದು ಎಲ್ಲರ ಬಾಡಿಗೂ ಕೂಡ ಅದು ಅಡ್ಜಸ್ಟ್ ಆಗುತ್ತಾ, ಅಥವಾ ಅದರಿಂದನೂ ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ಇರುತ್ತಾ? ಅಂದರೆ ನನ್ನ ಬಾಡಿಗೆ ಯಾವೆಲ್ಲ ಪ್ರೋಟೀನ್ ಬೇಕು ಅನ್ನೋದು ನನಗೆ ಗೊತ್ತಿಲ್ಲದೇ ಸುಮ್ಮನೆ ನಾನು ಶಾಪಿಗೆ ಹೋಗಿ ಏನೋ ಒಂದು ಪೌಡ್ರ್ ತಗೋತೀನಿ, ಹಾಲಲ್ಲಿ ಮಿಕ್ಸ್ ಮಾಡಿ ಕುಡಿತೀನಿ ಅಥವಾ ಆ ಶೇಕ್ಸನ್ನು ಕುಡಿತೀನಿ ಅಂದಾಗ ಅದು ಎಫೆಕ್ಟ್ ಆಗಬಹುದಾ? ಆಲ್ರೆಡಿ ನಮ್ಮ ದೇಹದಲ್ಲಿದೆ, ಮತ್ತೆ ನಾನು ಸಪ್ಲಿಮೆಂಟ್ ತಗೊಂಡು ಅದನ್ನು ಹೆಚ್ಚು ಮಾಡಿಕೊಂಡಾಗ ಸಮಸ್ಯೆ ಆಗೋ ಸಾಧ್ಯತೆಗಳೇನಾದರೂ ಇದಾವ ಅಂತ?
ಹೌದು, ಡೆಫಿನೆಟ್ ಆಗಿ ಈ ಕಾನ್ಸೆಪ್ಟ್ಗಳು ನೀವು ಏನು ಹೇಳಿದ್ರಲ್ಲ, ಶೇಕ್ಸು ಅಥವಾ ಸೂಪರ್ ಫುಡ್ಸ್ಗಳು ಅಂತ ಏನು ಹೇಳ್ತೀವಿ, this become a trend.
ಹ್ಮ್. ಹ್ಮ್. ಹ್ಮ್.
See, ಇಲ್ಲಿ ಹೆಲ್ತ್ ಓರಿಯೆಂಟೇಷನ್ಗಿಂತ it's a marketing strategy.
ಹ್ಮ್. Hmm.
And ಅವೆಲ್ಲದನ್ನು ನಮ್ಮ ಮನೇಲಿರುವಂಥ ಪ್ರೋಟೀನ್ಸ್ಗಳೇ.
ಹ್ಮ್.
ಇವಾಗ ಒಂದೊಂದು ನ್ಯಾಚುರಲ್ ಸೋರ್ಸ್ ಆಫ್ ಪ್ರೋಟೀನ್ಗೂ ಎಕ್ಸ್ಟ್ರಾಕ್ಷನ್ಸ್ಗೂ ತುಂಬ ವ್ಯತ್ಯಾಸ ಇದೆ.
ಹ್ಮ್
ಆ್ಯಂಡ್ ದೇಹಕ್ಕೆ ಯಾವುದೇ ಒಂದು ಲಿಮಿಟಲ್ಲಿ ಕೊಟ್ಟಾಗ, ಇವಾಗ ನೀವು ಜಿಮ್ಮಲ್ಲಿ ಹೋಗಬೇಕಾದ್ರೆ ಪ್ರೋಟೀನ್ ರಿಚ್ ಫುಡ್ ತೊಗೋಬೇಕು, ಒಪ್ಕೋತೀನಿ. ಯಾಕೆ ಅಷ್ಟು ಮಸಲ್ನ ನಾನು ವಿಯರ್ ಆ್ಯಂಡ್ ಟಿಯರ್ ಮಾಡಬೇಕು?
ಹ್ಮ್
ಈಗ ನನ್ನ ದೇಹಕ್ಕೆ ಮಸಲ್ಲು ಎನರ್ಜಿ ಎದಕ್ಕೆ ಬೇಕು? ನಾನು ದಿನನಿತ್ಯ ಮಾಡೋ ಕೆಲಸಕ್ಕೆ ಅದು ಎನರ್ಜಿಯಾಗಿ ಟೂಲ್ ಆಗಿರಬೇಕು.
ಹೌದು.
ಈಗ ನನ್ನ ಕೆಲಸನೇ ಮಸಲ್ನ ಬಿಲ್ಡಪ್ ಮಾಡೋದಾದರೆ there is no point of use.
hmm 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 ಹೌದು.
ಈಗ ನಾನು ಕೆಲಸ ಮಾಡಬೇಕು, ನಾನೇನೋ ಮಾಡ್ತೀನಿ, ಅದಕ್ಕೆ ನನ್ನ ಮಸಲ್ಗಳು ಸ್ಟಿಫ್ ಆಗಿರಬೇಕು, ಎನರ್ಜೈಸ್ ಇರಬೇಕು. ಅದಕ್ಕೆ ಏನು ಬೇಕು? ಫುಡ್ಡು ನಮ್ಮ ಆಹಾರದಲ್ಲಿ ಇದೆ, ಆ ಬ್ಯಾಲೆನ್ಸ್.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ತುಂಬ ಈಗ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಅದು ಡಿಫ್ರೆನ್ಸ್. ಇವಾಗ ಕೆಲವೊಬ್ಬರು ಈ ಅಥ್ಲೆಟಿಕ್ಸ್ ಇರ್ತಾರೆ, ಅವ್ರಿಗೆ ಇಷ್ಟು ವೇಟು, ಇಷ್ಟು ಹೈಟು, ಆ ಮಸಲ್ಸು ಇದು ಮಾಸ್ ಇರಬೇಕು ಅಂತ ಆ ಎಕ್ಸ್ಪೆಕ್ಟೇಷನ್ಸ್ ಬೇರೆ, ಅದ್ರ ತಕ್ಕಂಗೆ ಹಾಂ.
ಹ್ಮ್ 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 ಅದು ಬೇರೆ ಕಂಡೀಷನ್, ಅದೊಂದು ಎಕ್ಸೆಪ್ಷನಲ್ ಕೇಸಸ್ ಅಂತ ಹೇಳ್ಬೋದು.
ಸೊ ಇವಾಗ ಅದನ್ನೇ ನಾನು ಕಾನ್ಸೆಪ್ಟ್ ನನ್ನ ಡೈಲಿ ರುಟೀನಲ್ಲಿ ಇಟ್ಕೊಂಡಾಗ ತಪ್ಪಾಗುತ್ತೆ. ಈಗ ನಾನು ಇದಕ್ಕೆ ಹೋದವ್ರು ಇಷ್ಟೇ ಪ್ರೋಟೀನ್ ತಿನ್ನಬೇಕು, ಇಷ್ಟು ಎಗ್ ತಿನ್ನಬೇಕು ಪರ್ ಡೇ ಅಂದರೆ ನಿನ್ನ ದೇಹ ಸಿಸ್ಟಮ್ಮು ಅಷ್ಟು ತಡ್ಕೊಳ್ಳಲ್ಲ.
ಹ್ಮ್
ಆ್ಯಂಡ್ ಇಲ್ಲ, ಹಾಂ, ಆಮೇಲೆ unnecessary you are making your body to generate other things.
ಕೆಪಾಸಿಟಿ ಎಷ್ಟಿದೆ ಅಂತ ನೋಡ್ಬೇಕಲ್ಲ. ಹ್ಮ್ ಹ್ಮ್
ಅಂದರೆ ಈಗ ನೀವು ಇರಲಾರ್ದ ಜಾಗದಲ್ಲಿ ಅದನ್ನು ನೂಗ್ತಾ ಇದ್ದೀರಾ. ಸೊ ಅದನ್ನು ನಾನು ಯಾವಾಗಲೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು 6 ತಿಂಗಳಲ್ಲಿ ಹುರುಪಿರುತ್ತೆ, ನಾನು ಮಾಡಿಬಿಡ್ತೀನಿ. ಬಿಟ್ಟರೆ ಆ ಮಸಲ್ ಮಾಸು ಅದೆಲ್ಲ ಡೆವಲಪ್ ಆಗಿರೋದ್ರ ಮೇಲೆ ಫ್ಯಾಟು ಅದು ಇದು ಸೇರ್ಕೊಳ್ಳೋಕೆ ಶುರು ಆಗುತ್ತೆ.
ಹೌದು. ಹ್ಮ್
So I am not an professionally doing it. So ಅಂದಾಗ ನನ್ನ ದೇಹಕ್ಕೆ ಎಷ್ಟು ಬೇಕು, ಹೆಲ್ದಿಯಾಗಿರೋದಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಂಡ್ರೆ ಸಾಕು. ಅದಕ್ಕೆ ಬೇಕಾಗಿರೋ ಪ್ರೋಟೀನ್ ತೊಗೊಳ್ಳಿ, ಸೊ ಪರವಾಗಿಲ್ಲ. ಸೊ ಅದನ್ನೇ ಕುಡಿಬೇಕು, ಇಷ್ಟೇ ತಿನ್ನಬೇಕು, ಅದು ಆ ಎಕ್ಸ್ಪೆಕ್ಟೇಷನ್ ಇರೋವಂಥ ಜನಗಳಿಗೆ.
ಹ್ಮ್ ಹ್ಮ್
ಸೊ ನಮಗೆ ಇರೋರಿಗೆ ಅದು ಬೇಕಾಗತ್ತೆ.
ಹ್ಮ್ ಹ್ಮ್ ಆ ಪ್ರೊಫೆಷನಲ್ಲಿ ಇರೋರಿಗೆ ಓಕೆ. ಹ್ಮ್
ಸೊ ನನಗೆ ಎಷ್ಟು ಕ್ಯಾಲರಿ ಕನ್ಸಂಪ್ಷನ್ ಇದೆ, ನಾ ಮಾಡೋಂಥ ವರ್ಕ್ ಏನು, ನನ್ನ ಲೈಫ್ ಸ್ಟೈಲ್ ಪ್ಯಾಟರ್ನ್ ಏನು, ಅದಕ್ಕೆ ಬೇಕಾಗಿರೋಂಥ ಪ್ರೋಟೀನ್ ಕ್ಯಾಲ್ಕುಲೇಟ್ ಮಾಡಿ ತೊಗೊಳ್ಳಿ.
ಹ್ಮ್
ಆ್ಯಂಡ್ ಇಂಥ ಪ್ರೋಟೀನ್ ತೊಗೊಂಡ್ರೇ ಜೀವನ ಆಗುತ್ತೆ, ನಾನ್ ವೆಜ್ ತಿಂದ್ರೇ ಹೆಲ್ತು ಮಸಲ್ ಬಿಲ್ಡಪ್ ಆಗುತ್ತೆ, ಅಥವಾ ನೀವು ವೆಜಿಟೇರಿಯನ್ ಇದ್ದರೆ ಮಸಲ್ ಬಿಲ್ಡಪ್ಪೇ ಆಗೋದಿಲ್ಲ, ಅದಕ್ಕೆ ನಾನ್ ವೆಜ್ಜೇ ತಿನ್ನಬೇಕು ಅನ್ನೋದು ತಪ್ಪು ಕಾನ್ಸೆಪ್ಟು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಎಲ್ಲದರಲ್ಲೂ ಒಂದೊಂದು ಪ್ರೋಟೀನ್, ಯಾಕಂದರೆ ಈಗ ವೆಜಿಟೇರಿಯನ್ವರಿಗೆ ಯಾರಿಗೂ ಮಸಲ್ಲು ಡೆವಲಪೇ ಆಗಿಲ್ವಾ, ಅಥವಾ ಅವ್ರಿಗಿರೋಂಥ B12 ಯಾವಾಗಲೂ ಡೆಫಿಷಿಯನ್ಸಿ ಇದ್ದೇ ಇರುತ್ತೆ. ಎಷ್ಟೊಂದು ಜನಕ್ಕೆ ನಾನು ವೆಜಿಟೇರಿಯನ್ ನೋಡಿದವ್ರಿಗೆ B12 normal ಆಗಿದೆ. ಸೊ ಇದೆಲ್ಲ ಒಂದು ಮಿತ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ತೊಗೊಳ್ಳೋಂಥ ಬ್ಯಾಲೆನ್ಸ್ಡ್ ಡಯಟಲ್ಲಿ ಅಥವಾ ನನ್ನ ಸಿಸ್ಟಮಲ್ಲಿ ಅದನ್ನು ಯೂಟಿಲೈಸ್ ಮಾಡೋಂಥ ಕೆಪಾಸಿಟಿ ಇದ್ದಾಗ, ಈಗ ನಾನು ಪ್ರೋಟೀನ್ ತೊಗೊಂಡೆ, ಅದನ್ನು ಯೂಸ್ ಮಾಡೋಂಥ ಮೆಕ್ಯಾನಿಸಮೇ ಒಳಗಡೆ ಆಗ್ತಾಯಿಲ್ಲ, ಡೈಜೆಸ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಅಂದಾಗ ನಾನು ಏನು ತೊಗೊಂಡ್ರೆ ಉಪಯೋಗ ಏನು?
ಹ್ಮ್ ಹ್ಮ್
ಈಗ ನಾನು ವೈಟಮಿನ್ B12 ನನ್ನ ಬಾಡಿ ಒಳಗಡೆ ಅಬ್ಸಾರ್ಪ್ಷನ್ ಆಗೋ ಲೆವೆಲಲ್ಲಿ ಇಲ್ಲ ಅಂದಾಗ ನಾನು ಎಕ್ಸ್ಟ್ರಲ್ಲಿ ತೊಗೊಂಡ್ರೆ ಏನು ಉಪಯೋಗ?
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಇವೆರಡನ್ನೂ ನಾವು ತಿಳ್ಕೊಬೇಕು. ಅದ್ರ ತಕ್ಕಂಗೆ ನಾವು ನನ್ನ ಫುಡ್ಗಳನ್ನು ಎಷ್ಟೊಂದು ನ್ಯೂಟ್ರಿಷನಿಸ್ಟ್ ಹತ್ರ ಭೇಟಿಯಾಗಿ, ಡಾಕ್ಟರ್ಸ್ ಹತ್ರ ಭೇಟಿಯಾಗಿ ನನ್ನ ಬಾಡಿಗೆ ನಾನು ಏನೇನು ತೊಗೋಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ that is ಇವಾಗ ಪ್ರೊಫೆಷ್ನಲಿ ಜಿಮ್ ಟ್ರೈನರ್ ಇರ್ತಾರೆ.
ಹ್ಮ್.
So that is okay. ಈಗ ಯಾರೋ ಒಬ್ಬನು ಮಸಲ್ ಬಿಲ್ಡಪ್ ಮಾಡಿರ್ತಾನೆ, ಅವನೇ ಹೋಗ್ಬಿಟ್ಟು ಅನ್ಪ್ರೊಫೆಷ್ನಲ್ ಆಗಿ ಡಯಟ್ ಕೊಡ್ತಿರ್ತಾರೆ. So that is always dangerous. ಎಷ್ಟೊಂದು ಜನಕ್ಕೆ ಕಿಡ್ನಿ ಫೇಲ್ ಆಗಿರೋದನ್ನು ನಾನು ನೋಡಿದ್ದೀನಿ, ತುಂಬ ಪ್ರೋಟೀನ್ ತೊಗೊಂಡು.
ಹೌದು ಹೌದು.
So unnecessary BP shoot up ಆಗಿಬಿಡೋದು, ಅನ್ನೆಸೆಸರಿ ಸಿರಮ್ ಕ್ರಿಯಾಟಿನಿನ್ ಜಾಸ್ತಿ ಆಗುವಂಥದ್ದು, ಅನ್ನೆಸೆಸರಿ ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಆಗಿ ಆರ್ಥ್ರೈಟಿಸ್ ಆಗುವಂಥದ್ದು, ಇದೆಲ್ಲ ತುಂಬ ಜನಕ್ಕೆ ನಾನು ನೋಡಿದ್ದೀನಿ ಕ್ಲಿನಿಕಲ್ಲಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನನ್ನ ದೇಹಕ್ಕೆ ಏನು ಬೇಕು, ಯಾವ ಲಿಮಿಟಲ್ಲಿ ತೊಗೋಬೇಕು, ಅದನ್ನು ತೊಗೊಂಡ್ರೆ ಒಳ್ಳೆಯದು.
ಅದನ್ನ ಅರ್ಥಕೋಬೇಕಾಗತ್ತೆ ಅಂತ.
But doesn't mean that protein shakes ಅಥವಾ ಮಿಲ್ಕ್ ಶೇಕ್ಸು ಇವನ್ನೆಲ್ಲದನ್ನು ನಾನು ತೊಗೊಳ್ಳೋದು ಅದು ಹೆಲ್ದಿ ಲೈಫ್ ಪ್ಯಾಟ್ರನ್ ಅಂತ ಹೇಳೋಂಗಿಲ್ಲ. If it is necessary, recommended ವೈಸಲ್ಲಿ ನಾವು ತೊಗೊಂಡ್ರೆ ತಪ್ಪಿಲ್ಲ ಅಂತಲೇ ಹೇಳೋದು.
Okay okay ಓಕೆ. ಇನ್ನು ಯಂಗ್ಸ್ಟರ್ಸಲ್ಲಿರುವಂಥ ಒಂದು ದೊಡ್ಡ ಮಿತ್ತೇನು ಅಂತ ಹೇಳಿದ್ರೆ, ನನಗೆ ಈ ಯಂಗ್ ಏಜಲ್ಲಿ ಅಥವಾ ಈ ಒಂದು ಯೌವನದಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆ ಬರೋದಿಲ್ಲ, ಈಗ ಯಾವುದಕ್ಕೂ ಕೇರ್ ಮಾಡೋ ಬೇಕಾಗಿಲ್ಲ, ಏಜ್ ಆದಮೇಲೆ ಹೆಂಗಿದ್ರು ಬಂದೇ ಬರುತ್ತಪ್ಪ, ಅದ್ರ ಪಾಡಿಗೆ ಬಂದೇ ಬರುತ್ತೆ, ಸೊ ಈಗ ಹೆಂಗೆ ಬೇಕೋ ಹಂಗಿರ್ಬೋದು ನಾನು ಅನ್ನೋದೊಂದು ಥಾಟ್ ಇರುತ್ತೆ ಕೆಲವರಲ್ಲಿ. ಸೊ ಎಲ್ಲರಲ್ಲಿ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಸೊ ಆ ಒಂದು ಥಾಟ್ ಇರುವಂಥ ಯಂಗ್ಸ್ಟರ್ಸ್ ಕೂಡ ಇರ್ತಾರೆ. ಸೊ ಅಂಥವ್ರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ ಡಾಕ್ಟರ್?
ಆ ಥಾಟು ಈಗ ಆಲ್ಮೋಸ್ಟ್ ಈಗಿನ ಸಿಚುವೇಶನ್ ನೋಡಿದರೆ ತುಂಬ ಕಡಿಮೆ ಆಗಿದೆ.
ಹ್ಮ್.
ಎಲ್ಲರಿಗೂ ಭಯ ಜಾಸ್ತಿ ಶುರುವಾಗಿದೆ.
ಹ್ಮ್, ಹೌದು.
ಸೊ ನನಗೇನಾಗ್ಬಿಡುತ್ತೆ, ನನಗೇನಾದರೂ ಆಗುತ್ತಾ, ಅಥವಾ ನನಗೆ ಹಾರ್ಟಿಗೆ ಏನಾಗುತ್ತಾ, ಅಥವಾ ನನಗೆ ಡಯಾಬಿಟಿಸ್ ಬೇಗ ಬಂದ್ಬಿಡುತ್ತಾ, ಸೊ ಈ ಥರದ್ದೆಲ್ಲದು ಇದೆ.
ಹ್ಮ್. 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 ಹ್ಮ್.
ಸೊ ಹಾಗಂತ ಹೇಳಿ ಭಯ ಪಟ್ಕೊಂಡು ಎಲ್ಲದನ್ನು ಭಯದಲ್ಲೇ ಜೀವನ ಮಾಡೋ ನೆಸೆಸಿಟಿ ಇಲ್ಲ.
ಹ್ಮ್.
But conscious is very important, but over consciousness is not good. So ಭಯ ಪಟ್ಕೊಂಡೆ ನನ್ನ ಮನೆಯಲ್ಲಿ ಇರೋಂಥ ಈ ಪೇರೆಂಟ್ಸ್ಗಳಿಗೆ ಡಯಾಬಿಟೀಸ್ ಇದೆ ಅಥವಾ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ನನಗೂ ಬಂದ್ಬಿಡುತ್ತಾ ಅನ್ನೋದು, ಸೊ ಅದೆಲ್ಲದು ಸೆಕೆಂಡ್ರಿ.
Hmm hmm hmm.
ಬಟ್ ನಾನು ಹೆಲ್ದಿಯಾಗಿ ನಾನು ಏನು ಮಾಡಿದಾಗ ಅಥವಾ ಈ ಹೆಲ್ತ್ ಬಗ್ಗೆ ನಾನು ಏನೇನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಅಥವಾ ಫುಡ್ ತೊಗೊಂಡಾಗ ಅವನ್ನೆಲ್ಲದು ಪ್ರಿವೆಂಟ್ ಮಾಡೋದು, ಅದನ್ನು ಕಲ್ಟಿವೇಟ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆ್ಯಂಡ್ ನೀವು ಹೇಳ್ದಂಗೆ ನನಗೆ ವಯಸ್ಸಾದಮೇಲೆ ಇವನ್ನೆಲ್ಲ ಕೇರ್ ತೊಗೊಳ್ಳೋದು ತಪ್ಪು. ಸೊ ಅದನ್ನು ನಾವು ಯಂಗ್ ಏಜ್ ಅಲ್ಲ, ಮಕ್ಕಳಿದ್ದಾಗಿಂದನೂ ಅದನ್ನು ನಾನು ಆವಾಗಲೇ ಫಸ್ಟ್ ಇನಿಷಿಯಲಿ ಹೇಳಿದ್ದೆ ಅದು. ಸೊ ಮಕ್ಕಳಿದ್ದಾಗಿಂದನೇ ಅದನ್ನು ನಾನು ಹೆಲ್ತ್ ಬಗ್ಗೆನ ಕಾನ್ಷಿಯಸ್ ಇಟ್ಕೊಂಡು ನನ್ನ ಜೀವನನ ರೂಪಿಸ್ಕೊಂಡು ಬರಬೇಕು. ಇವಾಗ ಏನೋ ಕಾಯಿಲೆ ಬಂತು ಆವಾಗ ನಾನು ಚೇಂಜ್ ಆಗ್ತೀನಿ, ಅಥವಾ ಡಯಾಬಿಟಿಸ್ ಬಂದಮೇಲೆ ನಾನು ನೋಡ್ಕೊಳ್ಳೋಣ, ಅಥವಾ ಆರ್ಥ್ರೈಟಿಸ್ ಬಂದಮೇಲೆ ನೋಡ್ಕೊಳ್ಳೋಣ, ಆವಾಗ ಡಯಟ್ ಮಾಡೋಣ, ಅಥವಾ ಆವಾಗ ಹೆಲ್ದಿ ಪ್ಯಾಟರ್ನಿಗೆ ಹೋಗೋಣ ಅನ್ನೋದು ತಪ್ಪು. ಸೊ ಇನಿಷಿಯಲಿ ಇವಾಗಲಿಂದನೇ ಅದು ಬರಲಾರ್ದಂಗೆ ನೋಡ್ಕೊಂಡು ಹೋಗೋದಿದೆಯಲ್ಲ, ಅದು ಇಂಪಾರ್ಟೆಂಟ್. ಆಯುರ್ವೇದ ಹೇಳೋದೇ ಅದೇ. ಸೊ ನೀವು ರೋಗ ಬಂದಮೇಲೆ ತಲೆ ಕೆಡಿಸ್ಕೋಬೇಡಿ, ರೋಗ ಬರೋಕ್ಕಿಂತ ಮುಂಚೆ ತಲೆ ಕೆಡಿಸ್ಕೊಳ್ಳಿ. ರೋಗ ಬಂದಮೇಲೆ ಡಾಕ್ಟ್ರು ನೋಡ್ಕೋತಾರೆ, ರೋಗ ಬರಲಾರ್ದಂಗೆ ನೋಡ್ಕೊಳ್ಳೋರು ನೀವೇ ಅಂತ. ಸೊ ನಾನು ಎಷ್ಟೋ ಪೇಷಂಟ್ಸಿಗೆ ಅದನ್ನೇ ಹೇಳ್ತೀನಿ, ಡಾಕ್ಟ್ರನ್ನ ಅವಾಯ್ಡ್ ಮಾಡಬೇಕು ಅಂದರೆ ಫಸ್ಟು ನೀವು ಸರಿಯಾಗಿ ತಲೆ ಕೆಡಿಸ್ಕೊಳ್ಳಿ, ರೋಗ ಬಂದಮೇಲೆ ಡಾಕ್ಟ್ರ ಮೇಲೆ ಹಾಕಿ. ಸೊ ಹಾಗಾಗಿ ಯಾವುದೇ ಅದರಲ್ಲಿ ಹುಚ್ಚು ಭ್ರಮೆಯಲ್ಲಿ ಇರೋದು ಬೇಡ.
ಹ್ಮ್.
ನನ್ನ ಬಾಡಿ ಚೆನ್ನಾಗಿದೆ, ಅದು ಒಳ್ಳೆಯದೇ, ವಿಶ್ ಮಾಡೋಣ ನಿಮ್ಮ ಬಾಡಿ ಚೆನ್ನಾಗೇ ಇರಬೇಕು. ಬಟ್ ಹಾಗಂತ ಹೇಳಿ ಅದನ್ನು ನೆಗ್ಲೆಕ್ಟ್ ಮಾಡಿಕೊಂಡು ಕಾಯಿಲೆಗಳು ಜಾಸ್ತಿ ಆದಮೇಲೆ ಸಫರ್ ಆಗೋಕ್ಕಿಂತ ಸೊ ಕಾನ್ಷಿಯಸ್ ಆಗಿ ಇವಾಗಲಿಂದ ಅದ್ರ ಕೇರ್ಫುಲ್ ಆಗಿದ್ದರೆ, ಸೊ ಆ ಒಂದು ಭಯ ಅಥವಾ ಆ ಒಂದು ಈ ಹುಂಬುತನ ಅಂತ ಹೇಳ್ತೀವಿ ಅದಕ್ಕೆ, ಆ ಹುಂಬುತನನ ಒಳ್ಳೆಯದಲ್ಲ. ಸೊ ಹಾಗಾಗಿ ಹೆಲ್ದಿಯಾಗಿರೋದು ಒಳ್ಳೆಯದಂತ ಹೇಳ್ತೀನಿ.
ಓಕೆ ಡಾಕ್ಟರ್, ಕೊನೆಯದಾಗಿ ಹೇಳೋದಾದರೆ ಯಂಗ್ಸ್ಟರ್ಸಿಗೆ ಅಥವಾ ಈಗಿನ ಯುವ ಜನತೆಗೆ ಆರೋಗ್ಯವಾಗಿರೋದಕ್ಕೆ ಅದರ ಜೊತೆಗೆ ದಿನಪೂರ್ತಿ ಅವರು ಹುಮ್ಮಸ್ಸಲ್ಲಿರಬೇಕು ನೀವು ಹೇಳ್ದಂಗೆ. ಸೊ ಆ ರೀತಿ ಇರೋದಕ್ಕೆ ನಿಮ್ಮ ಕಡೆಯಿಂದ ಏನಾದರೂ ಟಿಪ್ಸ್ ಕೊಡೋದಾದರೆ?
ಆರೋಗ್ಯವಾಗಿ ಯಂಗ್ಸ್ಟರ್ಸ್ ಇರಬೇಕು ಅಂದರೆ ಒಂದು ಪೀಸ್ಫುಲ್ ಆಗಿರಿ. ಸೊ ಯಾವುದೇ ಒಂದು ಒತ್ತಡಕ್ಕೆ ಒಳಗಾಗಬೇಡಿ. ಒತ್ತಡನ ಹೆಂಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ತಿಳ್ಕೊಳ್ಳಿ. ಅದ್ರ ಜೊತೆಗೆ ಈ ಒತ್ತಡ ಮ್ಯಾನೇಜ್ಮೆಂಟ್ ಅದು ಮಾಡೋದ್ರ ಜೊತೆಗೆ ಆಹಾರ ಪದ್ಧತಿ ಅಥವಾ ನನ್ನ ಫಿಸಿಕಲ್ ಆ್ಯಕ್ಟಿವಿಟಿ, ಲೈಫ್ ಸ್ಟೈಲ್ ಅನ್ನೋದು ಏನಿದೆಯಲ್ಲ, ಲೈಫ್ ಸ್ಟೈಲ್ ಅನ್ನೋದು ಬರೀ ಫಿಸಿಕಲ್ ಆ್ಯಕ್ಟಿವಿಟಿ ಅಥವಾ ಆಹಾರದಲ್ಲಲ್ಲ, it's a complete package of ನಾನು ಹೆಂಗೆ ಜೀವನ ಮಾಡ್ತೀನಿ ಅಂತ. ಮಾನಸಿಕವಾಗಿ ಆಯಿತು, ದೈಹಿಕವಾಗಿ ಆಯಿತು, ನಾನು ಹೆಂಗೆ ಜೀವನ ಮಾಡ್ತೀನಿ ಅದು ಇಂಪಾರ್ಟೆಂಟು. ಅದು ಇದ್ದವರಿಗೆ ಕಾಯಿಲೆಗಳು ತುಂಬ ಕಡಿಮೆ ಅಥವಾ ಎಕ್ಸ್ಪೋಸರ್ ಆಗುವಂಥ ಚಾನ್ಸಸ್ಗಳು ಕಡಿಮೆ ಇರುತ್ತೆ. ಸೊ ನಮ್ಮ ಹಿರಿಯರು ಅದನ್ನೇ ಹೇಳಿದ್ದಲ್ಲ, ಸೊ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಸೊ ಹಾಗಾಗಿ ನಾನು ಏನು ತಿನ್ನಬೇಕು, ಯಾವ್ದು ತಿಂದರೆ ಒಳ್ಳೆಯದು, ಯಾವ ಲಿಮಿಟಲ್ಲಿ ತಿನ್ನಬೇಕು, ಹಾಗಂತ ನಾನು ಯಾವುದು ಅನ್ಹೆಲ್ದಿ ಫುಡ್ಗಳನ್ನು ತಿನ್ನಲೇಬೇಡಿ ಅಥವಾ ಇದನ್ನೇ ಮಾಡಬೇಡಿ ಅಂತ ನಾನು ಹೇಳಲ್ಲ. ಅದಕ್ಕೊಂದು ಸರ್ಟನ್ ಒಂದು ಬೌಂಡ್ರಿ ಹಾಕ್ಕೋಬೇಕು, ಯಾವಾಗ ಯಾವ್ದು ತಿನ್ಬೇಕು. ಇವಾಗ ಐಸ್ ಕ್ರೀಮ್ ತಿನ್ನಬೇಕಾ ತಿನ್ನಿ, ಸೊ ನೀವು ಜ್ಯೂಸ್ ಕುಡಿಬೇಕಾ, ಪಿಜ್ಜಾ ತಿನ್ನಬೇಕಾ ತಿನ್ನಿ, ಅದಕ್ಕೊಂದು ಲಿಮಿಟ್ ಹಾಕ್ಕೊಳ್ಳಿ. ಸೊ ಯಾವಾಗ ಎಷ್ಟು ತಿನ್ನಬೇಕು, ಎಷ್ಟು ಪ್ರಮಾಣದಲ್ಲಿ ನಾನು ತಿಂದರೆ ಅದು ನನ್ನ ದೇಹಕ್ಕೆ ಒಳ್ಳೆಯದು ಅನ್ನೋದನ್ನು ಒಂದು ಬೌಂಡ್ರಿ ಹಾಕ್ಕೊಳ್ಳಿ. ಆ ಬೌಂಡ್ರಿ ತಕ್ಕಂಗೆ ನಿಮ್ಮ ಲೈಫ್ ಸ್ಟೈಲ್ಗಳನ್ನು ಎಂಜಾಯ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಏನು ಹೇಳ್ಬೋದು ಅಂದರೆ, ಇದನ್ನೆಲ್ಲ ಮಾಡೋದೇ ಎಂಜಾಯ್ಮೆಂಟ್ ಅಂತ ಹೇಳ್ತೀವಲ್ಲ, ಪ್ಲೆಷರ್ಸ್ ಅಂತ ಹೇಳ್ತೀವಲ್ಲ, ಇದು ಮಾಡೋದ್ರಿಂದ ನಂಗೆ ಖುಷಿ ಸಿಗುತ್ತೆ, ಇದೇ ಮಾಡಬೇಕು ಅನ್ನೋದು ತಪ್ಪು. ಸೊ ಎಲ್ಲರಿಗೂ ಆ ಪ್ಲೆಷರ್ ಸಿಗೋದು ಮೀಡಿಯಾಗಳು ಬೇರೆ ಬೇರೆ ಇರುತ್ತೆ. ಒಬ್ಬನಿಗೆ ಬುಕ್ ಓದೋದ್ರಿಂದ ಪ್ಲೆಷರ್ಸ್ ಆಗುತ್ತೆ, ಕೆಲವೊಬ್ಬನಿಗೆ ಆಟ ಆಡೋದ್ರಿಂದ ಪ್ಲೆಷರ್ಸ್ ಆಗುತ್ತೆ, ಕೆಲವೊಬ್ಬರು ಸ್ನೇಹಿತರ ಜೊತೆ ಕೂತ್ಕೊಳ್ಳೋದು ಅವ್ರ ಜೊತೆಗೆ ಆ ಹರಟೆ ಹೊಡೆಯೋದ್ರಿಂದ ಪ್ಲೆಷರ್ಸ್ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಈ ಮೊಬೈಲಲ್ಲಿ ಗೇಮ್ ಆಡೋದ್ರಿಂದ ಪ್ಲೆಷರ್ ಸಿಗುತ್ತೆ. ಹಾಗಾಗಿ ಯಾವುದು ಹೆಲ್ದಿ ಪ್ಲೆಷರ್ಸ್ ಅನ್ನೋದನ್ನು ನಾನು ಡಿಸೈಡ್ ಮಾಡ್ಕೊಳ್ಳೋಣ. ಅದರ ತಕ್ಕಂಗೆ ಆ ಖುಷಿಗಳನ್ನು ಎಂಜಾಯ್ ಮಾಡೋದು ಅಥವಾ ಆ ಯೂತ್ಫುಲ್ನೆಸ್ ಅಂತ ಏನು ಹೇಳ್ತೀವಲ್ಲ, ಈ ಯಂಗ್ಸ್ಟರ್ಸ್ಗಳು ಎಂಜಾಯ್ಮೆಂಟ್ ಅನ್ನೋದೇನು ಫೇಸ್ ಇದೆಯಲ್ಲ, ಸೊ ಅದನ್ನು ಎಂಜಾಯ್ ಮಾಡೋಣ. ಹಾಗಾಗಿ ಒಂದು ಕಾನ್ಸೆಪ್ಟ್ ಮಾಡ್ಕೊಳ್ಳೋಣ, ಅದರಲ್ಲಿರೋಂಥ ಇದನ್ನು ಮಾಡಿ ಕರೆಕ್ಟಾಗಿ ಈ ನೇಚರ್ ತಕ್ಕಂಗೆ ನಮ್ಮ ಲೈಫ್ ಸ್ಟೈಲ್ಗಳು ಇಟ್ಕೊಳ್ಳೋಣ. ಅಂದರೆ ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು, ಸೊ ಯಾವಾಗ ನಿದ್ದೆ ಮಾಡಬೇಕು, ಯಾವಾಗ ಊಟ ಮಾಡಬೇಕು, ಯಾವಾಗ ಎಂಜಾಯ್ ಮಾಡಬೇಕು, ಸೊ ಅದನ್ನು ಒಂದು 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 ಬೌಂಡ್ರಿ ಹಾಕ್ಕೊಳ್ಳೋಣ. ಸೊ ಅದರ ತಕ್ಕಂಗೆ ಎಂಜಾಯ್ ಮಾಡ್ಕೊಳ್ಳೋಣ. ಸೊ ಅನ್ಯಾಚುರಲ್ ಆಗಿ ಏನೂ ಮಾಡೋದು ಬೇಡ. ಅದು ಇವತ್ತು ಒಳ್ಳೇದಿರ್ಬೋದು, ಬಟ್ ಬರ್ತಾ ಬರ್ತಾ ಅದೇ ಥರ ಪ್ಯಾಟ್ರನ್ಗಳು, ಈಗ ಲೇಟ್ ನೈಟು ಎದ್ದೇಳೋದು, ಲೇಟ್ ನೈಟ್ ಬೆಳಗ್ಗೆ ಬೇಗ ಲೇಟಾಗಿ ಏಳೋದು, ಇದು ಬರ್ತಾ ಬರ್ತಾ ಎಲ್ಲ ನಮ್ಮ ಆರೋಗ್ಯನ ಡಿಟೋರೇಟ್ ಮಾಡೋಂಥ ಆ್ಯಕ್ಟಿವಿಟೀಸ್ಗಳೇ. ಅದನ್ನೇ ಬೇಗ ಮಲ್ಕೊಳ್ಳಿ, ಬೇಗ ಎದ್ದು, ಅದನ್ನೇ ಫ್ರೆಂಡ್ ಸರ್ಕಲಲ್ಲಿ ಒಂದು ಟ್ರೆಂಡ್ ಕ್ರಿಯೇಟ್ ಮಾಡ್ಬೋದು. ನಾವೇ ಒಂದು ಗ್ರೂಪ್ ಮಾಡ್ಕೋಬೋದು. ಫಿಸಿಕಲ್ ಆ್ಯಕ್ಟಿವಿಟಿ, ಬೆಳಗ್ಗೆ ಹೋಗೋಣ ಬಾ, ವಾಕಿಂಗ್ ಮಾಡೋಣ ಬಾ. ಈಗ ನಾವು ರಾತ್ರಿ ಪಾರ್ಟಿ ಮಾಡೋಂಥ ಫ್ರೆಂಡ್ಸ್ಗಳನ್ನೇ ಮೋಟಿವೇಟ್ ಮಾಡಿಕೊಂಡು ಹೆಲ್ದಿಯಾಗಿ ನಾವು ಕನ್ವರ್ಟ್ ಮಾಡಬಹುದು, ಅದು ತಪ್ಪಲ್ಲ. ಸೊ ಹಾಗಾಗಿ ಆ ಥರದ್ದನ್ನು ಮೂವ್ಮೆಂಟ್ ಮಾಡ್ಕೊಳ್ಳೋದ್ರಿಂದ as a doctor, as a well wisher, so ಆರೋಗ್ಯ, ಮೆಡಿಸಿನ್ಸು ಅದೆಲ್ಲ ಸೆಕೆಂಡ್ರಿ. ಸೊ ನಾನು ಹೇಳ್ಬೋದು ಇದೆಲ್ಲ ಮೆಡಿಸಿನ್ ತೊಗೊಂಡ್ರೆ ಆರಾಮಾಗುತ್ತೆ, ಈ ವೈಟಮಿನ್ಸ್ ಅದೆಲ್ಲ ಸೆಕೆಂಡ್ರಿ. ಸೊ ನ್ಯಾಚುರಲ್ ಆಗಿ ನಾನೇನು ಆರೋಗ್ಯ ಇಟ್ಕೋತೀವಲ್ಲ ಅದು ಇಂಪಾರ್ಟೆಂಟು. ಅದಕ್ಕೆ ನಾವು ಪ್ರಯತ್ನ ಪಡೋಣ. ಅದಕ್ಕೆ ಏನು ಮಾಡಬೇಕು ಅದನ್ನೊಂದು ಪ್ಲ್ಯಾನ್ ಮಾಡಿ. ನಿಮ್ಮ ಫ್ರೆಂಡ್ ಸರ್ಕಲ್ಲು ಅಥವಾ ನಿಮ್ಮ ಸಮಾನ ಅದು ಮನಸ್ಕರು ಅಂತ ಹೇಳ್ತೀವಲ್ಲ, ಅಂಥವ್ರ ಜೊತೆ ಕೂತ್ಕೊಂಡು ಈ ರೆಸೊಲ್ಯೂಷನ್ ಪಾಸ್ ಮಾಡ್ಕೊಳ್ಳಿ. ಈ ನ್ಯೂ ಇಯರಲ್ಲಿ ಅದೊಂದು ಟ್ರೆಂಡು, ಹೊಸ ರೆಸೊಲ್ಯೂಷನ್ಸ್ ಏನು ಪಾಸ್ ಮಾಡೋಣ, ಈ ವರ್ಷ ಏನು ಮಾಡ್ತೀನಿ ಅಂತ ಒಂದು ಲೀಸ್ಟ್ ಔಟ್ ಮಾಡೋದು. ಅಂಥದ್ರಲ್ಲಿ ಇದನ್ನು ಸ್ವಲ್ಪ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಂಡು ಹೋದಾಗ ಆದಷ್ಟು ನಮ್ಮ ನೆಕ್ಸ್ಟ್ ಜನ್ರೇಷನ್ನು ಅಥವಾ ನಾವೇ ಲೈಫಲ್ಲಿ ಹೆಲ್ದಿಯಾಗಿ ಲಿವ್ ಮಾಡೋಣ, ಒಂದು ಆ ಆರೋಗ್ಯನ ನಾವು ಫೀಲ್ ಮಾಡೋಣ. ಯಾಕಂದರೆ ಆರೋಗ್ಯ ಅನ್ನೋದು ಹೊರಗಡೆ ಸಿಗುವಂಥದ್ದಲ್ಲ ಅಥವಾ ಕ್ಲಿನಿಕಲ್ಲು ಡಾಕ್ಟ್ರು ಕೊಡೋಂಥ ವಸ್ತು ಅಲ್ಲ ಅದು. ಸೊ ಅದು ನಾನಾಗೆ ಪಡ್ಕೊಳ್ಳೋಂಥದ್ದು. ಹಾಗಾಗಿ ಅದು ನನ್ನ ಎಫರ್ಟು ಇಂಪಾರ್ಟೆಂಟು. ಸೆಕೆಂಡ್ರಿ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಡಾಕ್ಟ್ರು, ಹಾಸ್ಪಿಟಲು ಎಲ್ಲ ಮೆಡಿಸಿನ್ಸ್ಗಳು ಇದ್ದೇ ಇದೆ. ಬಟ್ ಆ ಲೆವೆಲಿಗೆ ಹೋಗೋದು ಬೇಡ. ನಾವೇ ನಮ್ಮ ದೇಹಕ್ಕೆ ಡಾಕ್ಟ್ರ್ ಆಗೋಣ, ನಾವೇ ನಮ್ಮ ಆರೋಗ್ಯಗಳನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳೋಣ.
Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ಯುವಕರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತ, ಸೊ ಮೆಂಟಲಿ ಹಾಗೆಯೇ ಫಿಸಿಕಲಿ ಎರಡು ರೀತಿಯಲ್ಲೂ ಆರೋಗ್ಯ ಯಾಕೆ ಮುಖ್ಯ ಆಗುತ್ತೆ, ಸೊ ಅವರಲ್ಲಿರುವಂಥ ಒಂದಿಷ್ಟು ತಪ್ಪು ಕಲ್ಪನೆಗಳಾಗಿರ್ಬೋದು ಅಥವಾ ಒಂದು ಭಂಡ ಧೈರ್ಯ ಅಂತ ನಾವು ಹೇಳ್ತೀವಿ, ಸೊ ಅದನ್ನು ಯಾಕೆ ನಾವು ಹೋಗಲಾಡಿಸ್ಬೇಕಾಗತ್ತೆ, ಸೊ ನಿಜವಾಗಿಯೂ ಕ್ವಾಲಿಟಿ ಆಫ್ ಲೈಫನ್ನು ಹೇಗೆ ಲೀಡ್ ಮಾಡಬೇಕು ಅನ್ನೋದನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ.
ಹಾಂ, ಹ್ಞೂ,
Thank you so much.
Thank you. ನಮಸ್ತೆ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ಯುವಕರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗತ್ತೆ, ಅತಿ ಸಣ್ಣ ವಯಸ್ಸಿನಲ್ಲಿಯೇ ವಯಸ್ಸಾದ ಮೇಲೆ ಬರುವಂಥ ಆರೋಗ್ಯ ಸಮಸ್ಯೆಗಳನ್ನು ನಾವೇ ಯಾಕೆ ಬರಮಾಡ್ಕೊಳ್ತಾ ಇದ್ದೀವಿ, ಇದಕ್ಕೆ ಮುಖ್ಯ ಕಾರಣಗಳು ಏನು, ಯಾವ ರೀತಿಯಾಗಿ ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.